ಆತ್ಮೀಯ ನಾಲ್ಕು ಸಾರಿಗೆ ನಿಗಮದ ನೌಕರ ಬಂಧುಗಳೇ, ನಮಸ್ಕಾರ. ಬಂಧುಗಳೇ, ನೋಡಿ, ಇವತ್ತು ನಿವೃತ್ತಿಯಾಗಿ ಮನೇಲಿದ್ದಾರೆ ಹಲವಾರು ನಾಲ್ಕು ಸಾರಿಗೆ ನಿಗಮದ ನೌಕರ ಬಂಧುಗಳು. ಆ ವಿಚಾರವಾಗಿ ಯಾವುದೇ ನಿಗಮದಲ್ಲಿ ಇಲ್ಲದೇ ಇರುವಂಥ ಕಾನೂನುಗಳು ನಮ್ಮ ನಾಲ್ಕು ನಿಗಮಗಳಲ್ಲಿ ಇವೆ. ಮುಖ್ಯವಾಗಿ ಇವತ್ತು BMTC ನೌಕರಿಗಂತೂ ಭಾಳ ತುಂಬ ತೊಂದರೆಗಳಾಗ್ತಾಯಿದೆ, ಅನ್ಯಾಯಗಳಾಗ್ತಿದೆ ಅಂತೇಳಿ ಹಲವಾರು ನೌಕರುಗಳು, ಹಿರಿಯ ನೌಕರುಗಳು ನಮಗೆ ಕಾಲ್ ಮಾಡಿ ದೂರು ತಿಳಿಸ್ತಾ ಇದ್ದಾರೆ. ಏನಪ್ಪ ಅಂದರೆ, ನಾವು ಈ 30 ವರ್ಷ ದುಡ್ದಿದ್ದೀವಿ, 35 ವರ್ಷ ದುಡ್ದಿದ್ದೀವಿ, ನಮ್ಮ ವಯಸ್ಸಿಗೆ ತಕ್ಕಂತೆ ನಾವು ಕೆಲಸ ಮಾಡಿದ್ದೀವಿ, ಆದರೆ ನಿವೃತ್ತಿಯಾಗಿ ಮನೆಗೆ ಹೋಗಿದ್ದೀವಿ. ಇವತ್ತು ನಿವೃತ್ತಿಯಾದಂಥ ನೌಕರಿಗೆ ಏನು ಸೌಲಭ್ಯಗಳು ಕೊಡಬೇಕಾಗಿದೆ, ಗ್ರಾಚ್ಯುಟಿ, EL ಎನ್ಕ್ಯಾಶ್ಮೆಂಟು, ಹೀಗೆ ಏನು ಬರಬೇಕಾಗಿದೆ ಹಣನ ಸರಿಯಾದಂಥ ರೀತಿಯಲ್ಲಿ ಸರಿಯಾದಂಥ ಟೈಮ್ಗೆ ಕೊಡ್ತಾ ಇಲ್ಲ. ಇವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಸೀನಿಯಾರಿಟಿ ಲೆಕ್ಕಾಚಾರದಲ್ಲಿ ಮಾಡ್ತಾ ಇದ್ದಾರೆ. ಇದು ಎಷ್ಟು ಸರಿ? ಆದರೆ ಬೇರೆ ಯಾವ ಇಲಾಖೆಯಲ್ಲೂ ಕೂಡ ಏನು ನಿವೃತ್ತಿ ಆಗ್ತಾರೆ ಆ ತಿಂಗಳಿನಲ್ಲಿ ಅದಕ್ಕೆ ಮುಂಚೆನೇ ಏನು ಆಡಿಟ್ ಮಾಡಿ ಏನು ಕೊಡಬೇಕು ಅದನ್ನು ಕೊಟ್ಟು ಮನೆಗೆ ಕಳಿಸ್ತಾರೆ, ಗೌರವಾನ್ವಿತವಾಗಿ ಕರ್ಕೋಗಿ ಮನೆಗೆ ಬಿಡ್ತಾರೆ. ಆದರೆ ನಮ್ಮ ಇಲಾಖೆಯಲ್ಲಿ ತುಂಬ ಕಷ್ಟದಿಂದ ದುಡಿದು ನಾವು ನಿವೃತ್ತಿ ಆದರೂ ಕೂಡ ನಮ್ಮ ಚಪ್ಪಲಿ ಶೂಗಳು ಸವಿತವೆ ಹೊರತು ನಮಗೆ ಸರಿಯಾದ ಟೈಮ್ಗೆ ಹಣ ಬರಲ್ಲ ಅಂತೇಳಿ ಅಳಲು ತೋಡ್ಕೊಳ್ತಾ ಇದ್ದಾರೆ ನಮ್ಮ ನೌಕರರು. ನೋಡಪ್ಪ, ಇವತ್ತು 2023 ಮಾರ್ಚು ಏನು ನಿವೃತ್ತಿ ಆಗಿದ್ದಾರೆ, ಅದ್ರ ಒಳಗಡೆ ಅವ್ರಿಗೆ ಅಲ್ಲಿ ಗಂಟ ಮಾತ್ರ ಕೊಟ್ಟಿದ್ದಾರೆ. ಯಾವುದು EL ಎನ್ಕ್ಯಾಶ್ಮೆಂಟನ್ನ, ಗ್ರ್ಯಾಚ್ಯುಟಿನ ಜುಲೈ 2023ರವರೆಗೆ ಮಾತ್ರ ಕೊಟ್ಟಿದ್ದಾರೆ. ಇಲ್ಲಿ ಸೀನಿಯಾರಿಟಿ ಮಾಡ್ತಾರೆ. ಇದು ಎಷ್ಟು ಸರಿ? ಅಲ್ಲ ರೀ, ನಮಗೆ ಲಾಭ ನಷ್ಟ ನೋಡಲಿಕ್ಕೆ ನಮ್ಗೆ ಯಾಕೆ ಹೇಳ್ತೀರಿ ನೀವು? ಏನು ಡ್ರೈವರು, ಕಂಡಕ್ಟ್ರು, ಮೆಕ್ಯಾನಿಕ್ಗಳು ಇಲ್ಲಿ ಸಂಸ್ಥೆ ನಡೆಸ್ತಾ ಇದ್ದಾರಾ? ಸಂಸ್ಥೆ ನಡೆಸ್ತಾ ಇರುವಂಥವ್ರು ಸರ್ಕಾರ ಮತ್ತು ಆಡಳಿತ ಮಂಡಳಿ, ಅದಕ್ಕೆ ಆದಂಥ IAS, IPS ಅಧಿಕಾರಿಗಳಿದ್ದೀರಾ. ಏನು ಡ್ರೈವರು, ಕಂಡಕ್ಟ್ರು, ಮೆಕ್ಯಾನಿಕ್ ಬಂದು ಆಡಳಿತ ನಡೆಸ್ತಾ ಇಲ್ಲ ಇಲ್ಲಿ ಲಾಭ ನಷ್ಟ ನೋಡಲಿಕ್ಕೆ. ಹಲವಾರು ಜಾಗಗಳಲ್ಲಿ ಸನ್ಮಾನ್ಯ ಸಾರಿಗೆ ಸಚಿವರುಗಳು ಇವರೇ ಅಂತಲ್ಲ, ಯಾರು ಬರಲಿ ಅವರೆಲ್ಲ ಹೇಳ್ತಾರೆ, ಲಾಭ ನಷ್ಟ ನೋಡಲ್ಲ, ನಮ್ಮ ಸಾರಿಗೆ ಸಂಸ್ಥೆಯಲ್ಲಿ ಲಾಭ ನಷ್ಟ ನೋಡಲ್ಲ ಅಂತ ಹೇಳ್ತಾರೆ. ಆದರೆ ದುಡಿಯೋ ವರ್ಗಕ್ಕೆ ನೀವೇನು ಸರಿಯಾದ ಸಮಯಕ್ಕೆ ನೀವೇನು ಕೊಡಬೇಕು ಹಣನ, ಅದನ್ನು ಕೊಡಿ ಸ್ವಾಮಿ. ಲಾಭ ನಷ್ಟ ನೋಡಲ್ಲ ಅಂತ ತಾವೆಲ್ಲ ಹೇಳ್ತೀರಾ? ಅಧಿಕಾರಿಗಳು ಹಲವಾರು ವಿಚಾರದಲ್ಲಿ ಇವತ್ತು ಆಡಳಿತ ನಡೆಸ್ತೀರಾ? ಆದರೆ ನಿವೃತ್ತಿ ಆದಂಥ ನೌಕರಿಗೆ ನೀವು ಯಾಕೆ ಈ ರೀತಿ ವಿಳಂಬ ಧೋರಣೆ ಮಾಡ್ತಾ ಇದ್ದೀರಾ? ಒಬ್ಬೊಬ್ಬ ನೌಕರನು ಕೋರ್ಟ್ ಕಲ್ದು ಹಾಕ್ಕೊಂಡು ಅದನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ. ನೀವು ಸಾಮೂಹಿಕವಾಗಿ ಕೊಡಬೇಕಾಗಿದೆ. ಅದನ್ನು ಕೊಡಿಸ್ಲಿಕ್ಕೆ ಯಾರು ಕೊಡ್ಸಬೇಕಪ್ಪ ಅಂದರೆ ಇಲ್ಲಿ ಸಂಘಟನೆಗಳು. ಯಾಕ್ರಿ ಸಂಘಟನೆಗಳಿದ್ದಾವೆ? ಸಂಘಟನೆ ಕಟ್ಟಿರೋದು ಏನಕ್ಕೆ? ನಿಮ್ಮ ಹಿತದೃಷ್ಟಿಗಲ್ಲ, ನಿಮ್ಮ ವೈಯಕ್ತಿಕ ಪ್ರತಿಷ್ಠೆಗಳಿಗಲ್ಲ. ಸಂಘ ಕಟ್ಟಿರುವುದು ನೌಕರರ ಹಿತಕ್ಕಾಗಿ. ಹಂಗಿದ್ಮೇಲೆ ನೀವು ಏನು ಮಾಡಬೇಕು? ನೌಕರಿಗೆ ಕಾಲ ಕಾಲಕ್ಕೆ ಏನು ಬರಬೇಕು ಅದನ್ನು ಕೊಡಿಸ್ಬೇಕಲ್ವಾ? ಜೊತೆಗೆ ನಾಲ್ಕು DAಗಳು ಸೇರಿಸಿದ್ದಾರೆ, ಅದರ ಅರಿಯರ್ಸ್ ಕೂಡ ಕೊಟ್ಟಿಲ್ಲ. ಮತ್ತು 4 ವರ್ಷದ್ದು EL encashment ಸರ್ಕಾರದಿಂದ ಆದೇಶ ಬಂದ ತಕ್ಷಣವೇ ಇಲ್ಲಿ ಆದೇಶ ಮಾಡಿಬಿಡ್ತಾರೆ, ನಮ್ಮ ಖಾತೆಯಲ್ಲಿರುವಂಥ ರಜೆಗಳನ್ನ ಕಡಿತ ಮಾಡಿಬಿಡ್ತಾರೆ. ಆದರೆ EL encashment ಮಾತ್ರ ಬಿಡುಗಡೆ ಮಾಡಲ್ಲ, ಹಣ ಬಿಡುಗಡೆ ಮಾಡಲ್ಲ. ಇದೆಷ್ಟು ಸರಿ? ಯಾರು ಕೇಳಬೇಕ್ರಿ? ಪ್ರತಿಯೊಬ್ಬ ನೌಕರರುಗಳು ಕೇಳಬೇಕಾ ಹೋಗಿ ಕೇಂದ್ರ ಕಚೇರಿನಲ್ಲಿ? ಅವ್ರು ಕೇಳಿದಾಗ ಏನು ಹೇಳ್ತಾರೆ? ಇಲ್ಲಿ ಹಣ ಇಲ್ಲ, ಫಂಡ್ ಇಲ್ಲ, ಮತ್ತೊಂದಿಲ್ಲ, ಸರ್ಕಾರಕ್ಕೆ ಪತ್ರ ಬರೆದಿದ್ವಿ, ಅದು ಇದು ಅಂತ ಹೇಳ್ತಾರೆ. ಅದು ನಮ್ಗೆ ಯಾಕ್ರಿ ಹೇಳ್ತೀರಿ? ನೌಕರಿಗೆ ಯಾಕೆ ಹೇಳ್ತೀರಿ? ಅದು ನೌಕರು ಪಾಪ ಯಾರೋ ಒಬ್ಬರು ಕೇಳಿದಾಗ ಹೇಳ್ತಾರೆ. ಇದನ್ನ ಕೇಳಬೇಕಾಗಿರುವಂಥವ್ರು ಸಂಘಟನೆಗಳು. ನಾನು ಯಾವುದೋ ಒಂದು ಸಂಘಟನೆ ತೇಜೋವಧೆ ಮಾಡ್ತಾ ಇಲ್ಲ, ನಾನು ಎಲ್ಲ ಪ್ರತಿಯೊಂದು ಸಂಘಟನೆಗಳನ್ನು ಪ್ರಶ್ನೆ ಮಾಡ್ತಾ ಇದ್ದೇನೆ. ನೀವು ಸಂಘ ಕಟ್ಟಿರುವುದೊಂದು ನೌಕರಿಗಾಗಿ, ನಿಮ್ಮ ಒಡನ ಪ್ರತಿಷ್ಠೆಗಳಿಗಾಗಿ ಅಲ್ಲ. ಇವತ್ತು ಸುಮಾರು 16-17 ಯೂನಿಯನ್ಗಳಿದ್ದಾವೆ, ಟ್ರೇಡ್ ಯೂನಿಯನ್ಗಳು, ಜೊತೆಗೆ ಸಮುದಾಯ ಯೂನಿಯನ್ಗಳು, ಸುಮಾರು 30 ಸಂಘಟನೆಗಳಿದ್ದಾವೆ. ಒಂದೊಂದು ಸಮುದಾಯಕ್ಕೆ, ಒಂದೊಂದು ಜಾತಿ ಸಂಘಟನೆಗೆ 4-4 ಸಂಘಗಳು ಮಾಡ್ಕೊಂಡಿದ್ದಾರೆ. ಒಬ್ಬೊಬ್ಬ ಅವ್ರು ಬಂದವರೆಲ್ಲ ಒಬ್ಬೊಬ್ಬರು, ಅವ್ರಿಗೇನು ಅವರವರ ಕೆಲಸ ಆಗಬೇಕು, 4-4 ಜನ ಕಟ್ಕೊಂಡು ಅವ್ರವ್ರ ಕೆಲಸ ಆಗಬೇಕು. ಆ ರೀತಿ ಕೆಲಸ ಮಾಡ್ತಾ ಇದ್ದೀರಾ ನೀವು. ಸಂಘಟನೆ ಕಟ್ಟಿರೋದು ನೌಕರ ಹಿತಕ್ಕಾಗಿ. ಮೊದಲು ನೌಕರಿಗೆ ಹಿತಕ್ಕಾಗಿ ಏನು ಮಾಡಬೇಕು ಅದನ್ನು ನೀವು ಕೆಲಸ ಮಾಡ್ರಿ. ನಾವು ಯಾವುದೋ ಒಂದು ಸಂಘಟನೆಗೆ ನಾನು ತೆಗಳ್ತಾ ಇಲ್ಲ, ಹೊಗಳ್ತಾ ಇಲ್ಲ. ನಾನು ಪ್ರತಿಯೊಂದು ಸಂಘಟನೆಗೆ ನಾನು ಕೇಳ್ತಾ ಇದ್ದೀನಿ, ನೀವೆಲ್ಲ ಒಗ್ಗೂಡಿ ನಮ್ಮ ನೌಕರಿಗೆ ಏನು ನ್ಯಾಯ ಕೊಡಿಸ್ಬೇಕು ಅದನ್ನು ಕೊಡಿಸ್ರಿ. ಈಗ ಆಲ್ರೆಡಿ 38 ತಿಂಗಳು ಅರಿಯರ್ಸು 38 ತಿಂಗಳ ಕೊಡಬೇಕಾಗಿದೆ. ಈಗಾಗಲೇ 16ನೇ ತಿಂಗಳು ಇದು. ಇಷ್ಟೆಲ್ಲ ಕಷ್ಟಗಳಿದ್ದಾವೆ. ನೌಕರಿಗೆ ಕಾಲ್ ಕಾಲಕ್ಕೆ ಏನು ಕೊಡಿಸ್ಬೇಕು ಅದನ್ನು ಕೊಡ್ಸೋಕ್ಕಾಗಲ್ಲ. ಈಗ ಇವತ್ತು KSRTCನಲ್ಲಿ 38 ತಿಂಗಳು ಅರಿಯರ್ಸ್ ಒಂದು ಬಿಟ್ಟರೆ ಎಲ್ಲ ವಿಚಾರದಲ್ಲೂ ಎಲ್ಲ ಸೇರಿಸಿದ್ದಾರೆ. BDA ಒಂದು ಮಾತ್ರ ಸೇರಿಸಿ ಒಂದು DA ಸೇರಿಸ್ಬೇಕಾಗಿದೆ. ಆದರೆ KSRTCನ ಆದೇಶ ಏನಾಯ್ತದೆ, ಅದು 4 ನಿಗಮಗಳಿಗೆ ಅನ್ವಯಿಸಲ್ವಾ? ಅನ್ವಯಿಸ್ಬೇಕು ತಾನೆ? ಇದೇ ಸುಪ್ರೀಂ KSRTC. ಆದರೆ ಉಳಿದಂಥವಕ್ಕೆ ಯಾಕೆ ಕೊಡ್ತಾ ಇಲ್ಲ? ಅದರಲ್ಲೂ BMTCಲಿ ನೌಕರಿಗಂತೂ ಭಾಳ ವಿಪರೀತ ನೋವು ತೋಡ್ಕೊತಾ ಇದ್ದಾರೆ. ನಾವು ಜೀವನ ಹೆಂಗೆ ಮಾಡೋದು, ಸಾಲ ಸೋಲ, ನಾವೀಗ ಗ್ರಾಚ್ಯುಟಿ ಹಣ ಬರುತ್ತೆ, EL encashment ಹಣ ಬರುತ್ತೆ, ನಾವು ನಿವೃತ್ತಿ ಆಗ್ತಾ ಇದ್ದೀವಿ ಅಂತೇಳಿ ಹಲವಾರು ಜನ ಸಾಲ ಮಾಡಿ ಮಕ್ಕಳು ಮದುವೆ ಮಾಡಿರ್ತಾರೆ, ಮನೆಗಳು ಕಟ್ಟಿರ್ತಾರೆ, ಬರುತ್ತೆ ಹಣ ಅಂತೇಳಿ. ಈಗ ಸಮಯಕ್ಕೆ ಅವ್ರು ಬಂದಿಲ್ಲ ಅಂತಂದರೆ ಅವ್ರು ಬಡ್ಡಿ ಕಟ್ಕೊಂಡು ಎಲ್ಲಿ ಗಂಟೆ ಹೋಗಬೇಕು? ಇದಕ್ಕೆಲ್ಲ ಮೂಲ ಕಾರಣ ಸಂಘಟನೆಗಳೇ. ಸರ್ಕಾರ ಹಲವಾರು ಜಾಗಗಳಲ್ಲಿ ಸುಮ್ಮನೆ ಅನಾವಶ್ಯಕವಾಗಿ ಹೇಳ್ತದೆ. ಜೊತೆಗೆ ಮೃತ ನೌಕರಿಗೆ ಏನು ಮೃತರಾಗಿದ್ದಾರೆ ಅವರ ಅವಲಂಬಿತರಿಗೆ 2024 ಫೆಬ್ರವರಿ ಗಂಟ ಮಾತ್ರ ಹಣ ಬಿಡುಗಡೆ ಆಗಿದೆ, ಅವರು ಕೂಡ ಬಿಡುಗಡೆ ಆಗಿಲ್ಲ. ಈಗ ಒಂದು ಕುಟುಂಬ ಕರ್ತವ್ಯ ಯಾರು ಮಾಡ್ತಾ ಇರ್ತಾರೆ ಅಂಥವ್ರನ್ನ ನಂಬ್ಕೊಂಡಿರುತ್ತೆ, ಎಲ್ಲ ಕಮಿಟ್ಮೆಂಟ್ ಆಗೋಗಿರ್ತಾರೆ. ಈಗ ಅವರು ಮೃತರಾಗಿರ್ತಾರೆ, ಸಮಯಕ್ಕೆ ತಕ್ಕಂತೆ ಅವ್ರು ನೀವು ಹಣ ಕೊಟ್ಟರೆ ಅವ್ರು ಯುಟಿಲೈಸ್ ಆಯ್ತದೆ. ನೀವು ಅದಕ್ಕೂ ಸೀನಿಯರಿಟಿಗಳು ಮಾಡಿ ನೀವು ಮುಂದುವರ್ಸ್ಕೊಂಡು ಹೋದ್ರೆ ಯಾರ್ರೀ ಕೇಳಬೇಕು? ಎಲ್ಲೋದ್ರಿ ಸಂಘಟನೆಗಳೇ? ಏನು ನಾನಿದ್ದೀನಿ, ನಾನಿದ್ದೀನಿ, ನಾನು ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತೀರಲ್ಲ, ಏನ್ರಿ ಮಾಡೋದು ನೀವು? ನೌಕರರು ಹೋಗಿ ಕೇಳಬೇಕಾ ಈ ವಿಚಾರಗಳೆಲ್ಲನೇ? ನೌಕರು ಕೇಳಿದ್ರೆ ಅವರು ಉತ್ತರ ಕೊಡ್ತಾರಾ? ಟಾರ್ಗೆಟ್ಗಳು ಮಾಡ್ತಾರ್ರೀ, ಟಾರ್ಗೆಟ್ಗಳು ಮಾಡ್ತಾರೆ. ಇದನ್ನ ಬಿಟ್ಟು ಎಲ್ಲ ಸಂಘಟನೆಗಳು ಒಗ್ಗೂಡಿ ಅಂತ ನಾನು ಹಲವಾರು ಬಾರಿ ಮನವಿ ಮಾಡ್ತಾ ಇದ್ದೇನೆ. ಈಗಲೂ ಕಾಲ ಮಿಂಚಿಲ್ಲ, ಒಗ್ಗೂಡಿ. ಏನು 1-1-20ರಿಂದ ಏನು 15% ವೇತನ ಜಾಸ್ತಿ ಆಗಿದೆ, ಅದರ ಅರಿಯರ್ಸ್ ಏನು ಕೊಡಿಸ್ಬೇಕು ಅದನ್ನ ಕೊಡಿಸಿ. ಮತ್ತೆ ಈಗೇನು 1-1-2024ರಿಂದ ಏನು ನಮಗೆ ವೇತನ ಜಾಸ್ತಿ ಆಗಬೇಕಾಗಿದೆ, ಅದನ್ನು ಕೂಡ ನೀವು ಕೊಡಿಸ್ಬೇಕಾಗಿದೆ. ಇದಕ್ಕೆಲ್ಲ ಮೂಲ ಕಾರಣ ನೀವೆಲ್ಲ ಸಂಘಟನೆಗಳೇ. ಪ್ರತಿಷ್ಠೆಗಳು ಬಿಟ್ಟು ನೀವು ನೌಕರಿಗೆ ನ್ಯಾಯ ಕೊಡಿಸಿ. ಬರೀ ವೈಯಕ್ತಿಕವಾಗಿ ನೀವು ಅವ್ರನ್ನ ನಿಂದನೆ ಮಾಡಿಕೊಂಡು ಇವ್ರನ್ನ ನಿಂದನೆ ಮಾಡಿಕೊಂಡು, ನಾನು ಒಗ್ಗೂಡಿ ಅಂತ ಹೇಳ್ತಾ ಇರುವಂಥದ್ದು, ನಾವು ವಿಭಾಗ ಮಾಡಿ ಅಂತ ಹೇಳ್ತಾ ಇಲ್ಲ. ಸರ್ಕಾರ, ಆಡಳಿತ ಮಂಡಳಿ ನಿಮ್ಮನ್ನ ಎತ್ಕಟ್ಕೊಂಡು ಅವ್ರಿಗೆ ಒಂಥರ ಹೇಳ್ತಾರೆ, ನಿಮಗೆ ಒಂಥರ ಹೇಳಿ ವಿಭಜನೆ ಮಾಡ್ಕೊಂಡು ಅವ್ರು ಆಡಳಿತ ಮಾಡ್ತಾ ಇದ್ದಾರೆ. ಆದರೆ ನೌಕರಿಗಾಗಿ ನೀವು ಸಂಘ ಕಟ್ಟಿರೋರು ನೀವೆಲ್ಲ ಒಗ್ಗೂಡಿ. ಇಷ್ಟು ಇವೆಲ್ಲ ಇನ್ನೂ ಮುಂದೆ ಇದೆ, ಹಲವಾರು ವಿಚಾರ ತಿಳಿಸ್ತೇನೆ ನೌಕರಿಗೆ. ದಯಮಾಡಿ ನೀವೆಲ್ಲ ಸಂಘಟನೆಗಳು ಸೇರಿ ಇವೇನು ಬಾಕಿಗಳು ಉಳಿದಿದ್ದಾವೆ ಅವನ್ನು ಕೂಡ ಕೊಡಿಸ್ಬೇಕು, ನೌಕರಿಗೆ ನ್ಯಾಯ ಕೊಡಿಸ್ಬೇಕು, ನಿವೃತ್ತಿ ಆದ ತಿಂಗಳಲ್ಲೇ ಹಣ ಕೊಡುವಂಥದ್ದು ಕೆಲಸ ಆಗಬೇಕು ಅಂತೇಳಿ ನಾನು ನಿಮಗೆಲ್ಲ ತಿಳಿಸ್ತಾ ಇದ್ದೇನೆ. ಸಂಘಟನೆಗಳಿಗೆ ನಾನು ಎಚ್ಚರಿಸ್ತಾ ಇದ್ದೇನೆ. ಸರ್ಕಾರಕ್ಕೂ ಕೂಡ ನಾನು ಈ ವಿಚಾರದಲ್ಲಿ ಮನವಿ ಮಾಡ್ತೇನೆ. ಈಗೇನು ನಮ್ಮ ನೌಕರಿಗೆ ಬಾಕಿ ಹಣಗಳು ಕೊಡಬೇಕಾಗಿದೆ, ಅದನ್ನು ಕೂಡಲೇ ಒಂದೇ ಕಂತಿನಲ್ಲಿ ಬಿಡುಗಡೆ ಮಾಡಿ ನೌಕರಿಗೆ ನ್ಯಾಯ ಕೊಡಬೇಕು ಅಂತೇಳಿ ಮನವಿ ಮಾಡ್ತೇನೆ. ದಯಮಾಡಿ ಸಂಘಟನೆಗಳಿಗೆ ನಾನು ಈ ವಿಚಾರದಲ್ಲಿ ಎಚ್ಚರಿಕೆ ಅಂತ ತಿಳ್ಕೊತಿರೋ ಇಲ್ಲ ಮನವಿ ಅಂತ ತಿಳ್ಕೊತಿರೋ ಗೊತ್ತಿಲ್ಲ, ನೀವೆಲ್ಲ ಈ ಒಗ್ಗೂಡಿ ನೌಕರಿಗೆ ನ್ಯಾಯ ಕೊಡಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹಲವಾರು ವಿಚಾರಗಳಿವೆ, ತಿಳಿಸ್ತೇನೆ ಬಂಧುಗಳೇ. ಈ ವಿಚಾರ ನೌಕರಿಗೆ, ಎಲ್ಲ ನೌಕರಿಗೂ ತಿಳಿಯುವಂತೆ ತಾವು ಶೇರ್ ಮಾಡಿ ತಿಳಿಸಿ ಅಂತೇಳಿ ನಾನು ಮನವಿ ಮಾಡಿ ನನ್ನ ಮಾತು ಮುಗಿಸ್ತೇನೆ ಸ್ನೇಹಿತರೆ. ನಮಸ್ಕಾರ.